ಅಲ್ಲ, ಜನರ ಕಷ್ಟಗಳನ್ನ, ನೊಂದಂತ ಕಷ್ಟಗಳನ್ನ, ಈ ನಾಡಿನ ನೊಂದ ಮನಸ್ಸುಗಳ
ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಕಾನೂನು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಏನೇ ಬರಲಿ, ಒಗ್ಗಟ್ಟಿರಲಿ, ಏನೇ ಬರಲಿ, ಒಗ್ಗಟ್ಟಿರಲಿ. ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಭ್ರಷ್ಟಾಧಿಕಾರಿಗಳಿಗೆ, ಭ್ರಷ್ಟಾಧಿಕಾರಿಗಳಿಗೆ, ಭ್ರಷ್ಟಾಧಿಕಾರಿಗಳಿಗೆ.
ಅಮೃತ್ ಗ್ರಾಮ ಯೋಜನೆಯಡಿ ಮೈಸೂರು ಜಿಲ್ಲೆ ವ್ಯಾಪ್ತಿಯ ಮೂವತ್ತೆರಡು ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಏನು ಅಕ್ರಮಗಳು ನಡೆದಿದೆ, ಪ್ರತಿ ಪಂಚಾಯಿತಿಗೂ ಇಪ್ಪತ್ತ್ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಏನೊಂದು ಅಕ್ರಮ ನಡೆದಿದೆ. ಈ ಅಕ್ರಮದ ವಿರುದ್ಧ ನಮ್ಮ ದೂರುದ ದೂರುದಾರರಾದ ಜಲೇಂದ್ರ, ಎಲ್ಲಪ್ಪ ಜಲೇಂದ್ರ ಬಣ್ಣ ಜಲೇಂದ್ರ ಅವರ ಒಂದು ಮಾಹಿತಿ, ಆರ್ ಟಿ ಐ ಮಾಹಿತಿಯ ಮುಖಾಂತರ ಒಂದು ಮಾಹಿತಿಯನ್ನು ತೆಗೆದುಕೊಂಡ್ರು. ಜಿಲ್ಲಾ ಪಂಚಾಯತ್ ಅಧಿಕಾರಿ ಇವತ್ತು ಯಾವುದೇ ಪಿ ಡಿ ಒಗಳ ಮೇಲಾಗಲಿ ಅಕ್ರಮ ಎಸೆದಿಯವರ ಮೇಲಾಗಲಿ ಒಂದು ಕ್ರಮವನ್ನ ತೆಗೆದುಕೊಂಡಿಲ್ಲ. ಈ ಅಕ್ರಮ ಸಾಬೀತಾದ್ರೂ ದಾಖಲೆ ಸಮೇತ ಕಣ್ಣಿಂದ ಕಂಡ್ರು ಸಹ ಒಂದು ಪಂಚಾಯತಿ ಒಂದು ವಾಲಿಬಾಲ್ ಅನ್ನ ಉದಾಹರಣೆಗೆ ಮೂರು ಸಾವಿರ ಕೊಟ್ಟು ಖರೀದಿ ಮಾಡಿದ್ರೆ ಇನ್ನೊಂದು ಪಂಚಾಯತಿಲಿ ಅದೇ ಏಜೆನ್ಸಿ ಅವರು ಇನ್ನೊಂದು ಪಂಚಾಯತಿಲಿ ಎಂಟು ಸಾವಿರ ಕೊಟ್ಟು ಖರೀದಿಯನ್ನ ಮಾಡ್ತಾರೆ. ಮೇಲ್ನೋಟಕ್ಕೆ ಅಕ್ರಮ ಮಾಡಿದ್ದಾರೆ ಅಂತ ಸಾಬೀತಾದ್ರೂ ಸಹ ಇನ್ನೂ ಅಂತಹ ಅವಿವೇಕಿ ಪಿ ಡಿ ಒಗಳನ್ನ ಮತ್ತೆ ಇಂಥ ಭ್ರಷ್ಟ ಪಿ ಡಿ ಒಗಳನ್ನ ಇನ್ನು ಕೆಲಸದಲ್ಲಿ ಇಟ್ಕೊಂಡಿದ್ದಾರೆ. ಇದು ಬಹಳ ಅಕ್ಷಮ್ಯ ಅಕ್ಷಮ್ಯ ಅಪರಾಧ, ಬಹಳ ದೊಡ್ಡ ಮಟ್ಟದ ಒಂದು ಒಂದು ಆರೋಪದಡಿ ಇವರನ್ನ ಮೊದಲು ಕೆಲಸದಿಂದ ವಜಾಗೊಳಿಸ್ಬೇಕು, ಮತ್ತೆ ತನಿಖೆಗೆ ಆದೇಶವನ್ನ ಮಾಡಬೇಕು ಅನ್ನೋದು ಕನ್ನಡಾಂಬೆ ರಕ್ಷಣಾ ವೇದಿಕೆ ಆಗ್ರಹ. ಮತ್ತೆ ಈಗೇನು ಸಾಕಷ್ಟು ಒಂದು ವರ್ಷದಿಂದ ನಿರಂತರವಾಗಿ ಹೋರಾಟ ಮಾಡ್ತಿರುವಂತ ನಮ್ಮ ಜಲೇಂದ್ರ ಅವರು ಈ ವಿಚಾರವಾಗಿ ಅವರ ಹೋರಾಟಕ್ಕೆ ಯಾವುದೇ ಒಂದು ಮನವಿ ಕೊಟ್ಟರು ಜಿಲ್ಲಾ ಪಂಚಾಯತಿಯಿಂದ ಅದಕ್ಕೆ ಹಿಂಬರಹ ಇನ್ನೂ ಮನವಿ ಕೊಟ್ಟಿಲ್ಲ. ಇವರು ಎಲ್ಲರೂ ಸಹ ಜನರ ದುಡ್ಡನ್ನ, ಸರ್ಕಾರದ ದುಡ್ಡನ್ನ ಲೂಟಿ ಹೊಡೆಯಕ್ಕೆ ಎಲ್ಲರೂ ಒಂದಾಗಿದ್ದಾರೆ ಅನ್ನೋ ನಮ್ಮ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ದಯಮಾಡಿ ಇದಕ್ಕೆ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಕನ್ನಡಾಂಬೆ ರಕ್ಷಣಾ ವೇದಿಕೆ ಒಂದು ಮನವಿಯನ್ನ ಕೊಡ್ತಾ ಇದೀವಿ. ಈ ಮನವಿಗೆ ಸ್ಪಂದಿಸಲಿಲ್ಲ ಅಂದ್ರೆ ಜಿಲ್ಲಾಧಿಕಾರಿಗಳಿಗೆ ಮುಂದಿನ ದಿನಗಳಲ್ಲಿ ಮುತ್ತಿಗೆ ಹಾಕುವಂತ ಕೆಲಸ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮೈಸೂರಿಗೆ ಬಂದಂತ ಸಂದರ್ಭದಲ್ಲಿ ಈ ವಿಚಾರವನ್ನ ಅವ್ರಿಗೆ ಗಮನಕ್ಕೆ ತಂದು ಅವರು ಕ್ರಮ ತಗೊಂಡಿಲ್ಲ ಅಂತಂದ್ರೆ ರಾಜ್ಯದ ಮಾನ ಮರ್ಯಾದೆ ಹರಾಜಾಗುವಂತ ಕೆಲಸವನ್ನ ಮಾಡ್ಬೇಕಾಗ್ತದೆ. ಅವ್ರಿಗೆ ಕಾರಿಗೆ ಮುತ್ತಿಗೆ ಹಾಕುವಂತ ಕೆಲಸವನ್ನ ಕನ್ನಡಾಂಬೆ ರಕ್ಷಣಾ ವೇದಿಕೆ ನಾವು ಮಾಡ್ಬೇಕಾಗ್ತದೆ ಅಂತ ನೇರವಾಗಿ ರಾಜ್ಯ ಸರ್ಕಾರಕ್ಕೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಒಂದು ಎಚ್ಚರಿಕೆ ಸಂದೇಶವನ್ನ ಕೊಡ್ತಾ ಕೊಡುವ ಮುಖೇನ ನಮ್ಮ ಒಂದೆರಡು ಮಾತನ್ನು ಮುಗಿಸ್ತಾರೆ. ದೂರದವರು ಇವ್ರು ಮಾತಾಡ್ತಾರೆ ವಿಸ್ತಾರವಾಗಿ.